ಏನು Yash ಸುದೀಪು ಅವ್ರ ಮಧ್ಯದಲ್ಲಿ ಏನ್ ಫ್ಯಾನ್ ವಾರ್ಸ್ ನಡೀತಾ ಇತ್ತು, ಅವಾಗ ಅವ್ರ ಹೆಂಡತಿ ಮಕ್ಳ ಬಗ್ಗೆನೂ ಪೋಸ್ಟ್ ಮಾಡಿದ್ರು. ತುಂಬಾ ಅಶ್ಲೀಲವಾದ ಶಬ್ದಗಳೆಲ್ಲ ಯೂಸ್ ಮಾಡಿ ಪಾಪ ಮಕ್ಕಳಿಗೆ, ನನಗೆ ಅವಾಗ ಬೇಜಾರಾಯ್ತು. ನನ್ನನ್ನು ಏನು ಟಾರ್ಗೆಟ್ ಮಾಡಿರ್ಲಿಲ್ಲ ಅವಾಗ. ಬಟ್ ಅದ್ ನೋಡಿ ನಾನು I actually spoke up about it.
Social media troll ಬಗ್ಗೆ Sandalwood ನಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಕೆಟ್ಟದಕ್ಕೆ ಕಾಮೆಂಟ್ ಹಾಕುವ ಕಿಡಿಗೇಡಿಗಳಿಗೆ ನಟಿ Ramya ಬಿಸಿ ಮುಟ್ಟಿಸಿರುವುದು ಗೊತ್ತೇ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಸಿನಿಮಾಗಳಿಗೆ ಕೆಲವರು ಸುಳ್ಳು ರಿವ್ಯೂ ಹಾಕ್ತಾರೆ, ಸಿನಿಮಾಗಳನ್ನ ಕೊಲ್ಲುವ ಕೆಲಸ ಮಾಡ್ತಾರೆ ಎಂದು ನಿರ್ಮಾಪಕಿ Pushpa Arun Kumar ಬೇಸರ ವ್ಯಕ್ತಪಡಿಸಿದ್ದಾರೆ. ಕೊತ್ತಲವಾಡಿ ಸಿನಿಮಾ ನಿರ್ಮಿಸಿ Yash ತಾಯಿ ಪುಷ್ಪ ನಿರ್ಮಾಪಕಿಯಾಗಿ ಚಿತ್ರರಂಗಕ್ಕೆ ಬಂದಿದ್ದಾರೆ. ಪೃಥ್ವಿ ಅಂಬರ್ ನಟನೆಯ ಈ ಸಿನಿಮಾ ದೊಡ್ಡದಾಗಿ ಗೆಲ್ಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಸಿನಿಮಾಗಳನ್ನ ಮಾಡುವುದಾಗಿ ಪುಷ್ಪ ಭರವಸೆ ನೀಡಿದ್ದಾರೆ. ಇನ್ನು ಒಳ್ಳೆ ಸಿನಿಮಾಗಳನ್ನ ಕೆಲವರು ಸೋಲಿಸುವ ಪ್ರಯತ್ನ ಮಾಡ್ತಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಎಚ್ಚರ ವಹಿಸುವುದಾಗಿ ಹೇಳಿದ್ದಾರೆ. Social media troll, fans war ಬಗ್ಗೆ ಮಾತನಾಡ್ತಾ ಸುದೀಪ್ ಹಾಗೂ Yash ಮಕ್ಕಳ ಬಗ್ಗೆಯೂ ಕೆಲವರು ಅಶ್ಲೀಲವಾಗಿ ಕಾಮೆಂಟ್ ಮಾಡಿದ್ರು. ಅದು ನನ್ನ ಗಮನಕ್ಕೂ ಬಂದಿತ್ತು ಎಂದು ನಟಿ Ramya ಇತ್ತೀಚೆಗೆ ಮಾಧ್ಯಮಗಳ ಮುಂದೆ ಹೇಳಿದ್ರು. ತಮಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ ಕಿಡಿಗೇಡಿಗಳ ವಿರುದ್ಧ ಪೊಲೀಸ್ ಆಯುಕ್ತರಿಗೆ ದೂರು ನೀಡಿ Ramya ಮಾತನಾಡಿದ್ರು. ಎರಡೂ ವರ್ಷಗಳ ಹಿಂದೆ ನಾನು ಪೋಸ್ಟ್ ಮಾಡಿದ್ದೆ. Yash ಸುದೀಪ್ ಫ್ಯಾನ್ಸ್ ವಾರ್ ವೇಳೆ ಅವರ ಹೆಂಡತಿ ಮಕ್ಕಳ ಬಗ್ಗೆ ಕೆಟ್ಟದಾಗಿ ಪೋಸ್ಟ್ ಮಾಡಿದ್ರು. ನನಗೆ ಆಗ ಬೇಸರವಾಗಿತ್ತು ಎಂದಿದ್ರು. ನಟಿ Ramya ಹೇಳಿಕೆಯ ಬಗ್ಗೆ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ Yash ತಾಯಿ ಪುಷ್ಪ ಪ್ರತಿಕ್ರಿಯಿಸಿದ್ದಾರೆ. ಟ್ರೋಲ್ ವಿರುದ್ಧ Ramya ನಿಂತಿರುವ ಬಗ್ಗೆ ಮಾತನಾಡಿ, ಒಬ್ಬ ಲೇಡಿಯಾಗಿ Ramya ಎದುರು ನಿಂತಿದ್ದಾರೆ, ಬೇರೆ ಯಾರೂ ಮಾತನಾಡಿಲ್ಲ. ಯಾಕ್ರಪ್ಪ ಹೀಗೆಲ್ಲ ಮಾಡ್ತೀರಾ? ಎಲ್ಲರೂ ಕೆಟ್ಟದಾಗಿ ಕಾಮೆಂಟ್ ಮಾಡಲ್ಲ, ಕೆಲವರು ಮಾತ್ರ ಮಾಡ್ತೀರಾ, ಯಾಕೆ ಬೇಕು? ವಿದ್ಯಾವಂತರಾಗಿದ್ದೀರಾ, ಇದೆಲ್ಲ ತಪ್ಪಲ್ವೇ? ಯಾಕೆ ಕರ್ನಾಟಕದ ಹೆಸರು ಹಾಳು ಮಾಡ್ತೀರಾ ಎಂದು ಪುಷ್ಪ ಅವರು ಪ್ರಶ್ನಿಸಿದ್ದಾರೆ. ಇನ್ನು Ramya ಬಂದು ಇಷ್ಟೆಲ್ಲ ಮಾತನಾಡಬೇಕಾ? ನಮ್ Yash ಮಕ್ಕಳ ಬಗ್ಗೆ ಮಾತನಾಡಿದ್ದಾರೆ. Yash ಏನೂ ಆಗ್ಬೇಕಿಲ್ಲ, ಅವರ ಮನೆಯವರು ಏನೂ ಆಗ್ಬೇಕಿಲ್ಲ. ಆದರೂ ಒಬ್ರು ಲೇಡಿಯಾಗಿ Yash ಮನೆ ಬಗ್ಗೆ ಮಾತನಾಡಿದ್ರು. ನನಗೆ ಅಲ್ಲಿವರೆಗೂ ಗೊತ್ತಿರಲಿಲ್ಲ. ಗೊತ್ತಾಗಿದ್ರೆ ಆವತ್ತೇ ಟಿವಿಯಲ್ಲಿ ಕೂತು ಮಾತನಾಡ್ತಿದ್ದೆ. ನನ್ನ ಮೊಮ್ಮಕ್ಕಳ ಬಗ್ಗೆ ಮಾತಾಡಿದ್ರೆ ಮಖ ಕುಗ್ಗಿತೀನಿ. ನಾನು ಬದುಕಿರೋವರೆಗೂ ನಮ್ಮ ಮೊಮ್ಮಕ್ಕಳ ಬಗ್ಗೆ ಯಾರೂ ಮಾತನಾಡಲು ಬಿಡೋದಿಲ್ಲ. ಅಂತ ಕೆಲಸ ಅವರಪ್ಪನೇ ಮಾಡೋಕೆ ಬಿಡಲ್ಲ. Ramya ಬಂದು ನಮ್ಮನೆ ವಿಷಯ ಮಾತಾಡ್ಬೇಕಾ? ನಾನು Ramya ವಿಷಯ ಮಾತಾಡ್ಬೇಕಾ? ಯಾಕ್ರಪ್ಪ ಹೀಗೆಲ್ಲ ಮಾಡ್ತೀರಾ? ಇದರಿಂದ ಎಲ್ರಿಗೂ ಸಮಸ್ಯೆ. ಒಂದ್ ವೇಳೆ ತಪ್ಪಾಗಿದ್ರೆ ಕ್ಷಮೆ ಕೇಳಿ ಎಲ್ಲ ಬಿಟ್ಟು ಬಿಡು ಎಂದು ಪುಷ್ಪ ಅವರು ಕಿವಿ ಮಾತನ್ನ ಹೇಳಿದ್ದಾರೆ. ಕನ್ನಡ ಚಿತ್ರರಂಗದ ನಟಿ Ramya ರಾಜ್ಕುಮಾರ್ ಬ್ಯಾನರ್ನಿಂದ ಬಂದಿದ್ದಾರೆ. ಇವತ್ತು ರಮ್ಯಾಗೆ ಮಾಡಿದ್ದೀರಾ, ನಾಳೆ ನನ್ನ ಸೊಸೆಗೂ ಮಾಡ್ತೀರಾ? ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ನಿಮ್ಮ ಶತ್ರು ಆಗಿದ್ರು ಹೀಗೆಲ್ಲ ಕಾಮೆಂಟ್ ಮಾಡಬೇಡಿ ಎಂದು Pushpa Arun Kumar ಅವರು ಮನವಿಯನ್ನ ಮಾಡಿದ್ದಾರೆ.